ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Revambika vlogಗೆ ಸ್ವಾಗತ. ಇವಾಗ ನಾನು ಮನೇಲೇ ಈಸಿಯಾಗಿ ಪಾನಿಪುರಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ಬಟಾಣಿನ ರಾತ್ರಿ ನೆನೆಸ್ಕೊಂಡಿರಬೇಕು. ಒಂದು 3-4 ಆಲೂಗೆಡ್ಡೆ, ನಿಮ್ಮನೆ ನಿಮ್ಗೆ ಎಷ್ಟು ಬೇಕಷ್ಟು ಆಲೂಗೆಡ್ಡೆ ತೊಗೊಂಡು ಅದನ್ನು ಸಿಪ್ಪೆ ಎರ್ಕೊಳ್ಳಿ ಮತ್ತು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಇದು ಮನೇಲಿ ಈಸಿಯಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿ, ತುಂಬ ಆರೋಗ್ಯವಾಗಿರುತ್ತೆ. ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡಿಕೊಂಡ್ರೆ ಚೆಂದ. ನೋಡಿ, ಬಟಾಣಿನ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಬಟಾಣಿ ಮತ್ತು ಆಲೂಗೆಡ್ಡೆ ಎರಡನ್ನೂ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು 3-4 ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. ಒಂದು 4 ವಿಷಲ್ ಬರಲಿ, ಅದು ತುಂಬ ಚೆನ್ನಾಗಿ ಬೆಂದರೆ ಪೇಸ್ಟ್ ಚೆನ್ನಾಗಾಗುತ್ತೆ. ಅಷ್ಟೊತ್ತಿಗೆ ನಾವು ಪಾನಿ ರೆಡಿ ಮಾಡ್ಕೊತೀವಿ ನೋಡಿ. ಹುಣಸೆ ಹಣ್ಣು ನೆನೆಸಿದ್ದೀನಿ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು. ನಿಮ್ಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈ ಬೆಂದಿರುತ್ತಲ್ವ ಈ ಆಲೂಗೆಡ್ಡೆ ಬಟಾಣಿ, ನೋಡಿ ಚೆನ್ನಾಗಿ ಬೆಂದಿದೆ. ಒಂದು 4-5 ಕೂಗಿಸಿದ್ರೂ ಒಳ್ಳೆಯದೇ. ತುಂಬ ಚೆನ್ನಾಗಿ ಬೆಂದರೆ ಅದು ಪೇಸ್ಟ್ ಆಗುತ್ತೆ ಚೆನ್ನಾಗಿ, ಈಸಿಯಾಗಿ ಮ್ಯಾಶ್ ಮಾಡ್ಬೋದು. ಅದು ಈ ಪಾನಿಗೆ ಅದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ, ಖಾರ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಕೊಂಡು ಹಾಕಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ ಒಂದು ಸಲ. ಈಸಿಯಾಗಿ ಮಾಡ್ಕೋಬೋದು. ನಾವು ಹೊರ್ಗಡೆ ತಿಂದು ಆರೋಗ್ಯ ಹಾಳು ಮಾಡ್ಕೊಳೋದ್ಕಿಂತ ಮನೇಲಿ ಈ ಥರ ಮಾಡಿ ಮಕ್ಳಿಗೆ ಕೊಟ್ಟರೆ ತುಂಬ ಖುಷಿ ಪಡ್ತಾರೆ ಮತ್ತು ಹೆಲ್ತಿಯಾಗಿರುತ್ತೆ. ನಾವೇ ಮನೇಲಿ ಮಾಡಿರ್ತೀವಲ್ವ. ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಳ್ಳಿ. ಮತ್ತು ಸಣ್ಣದು ಕಾಂಗ್ರೆಸ್ ಬರುತ್ತಲ್ಲ ಅದು, ಮತ್ತು ಸಣ್ಣದು ಮಿಕ್ಸ್ಚರು ಎಲ್ಲ ತಂದಿಟ್ಕೊಳ್ಳಿ. ನೋಡಿ, ಈಗ ಆಲೂಗೆಡ್ಡೆ ಮತ್ತು ಬಟಾಣಿನ ಮ್ಯಾಶ್ ಮಾಡ್ಕೋಬೇಕು ಚೆನ್ನಾಗಿ. ಕೈಲಾದರೂ ಮಾಡ್ಕೋಬೋದು, ಇಲ್ಲ ಅದು ಚೆನ್ನಾಗಿ ಬೆಂದಿದ್ದರೆ ಈ ಮ್ಯಾಶ್ ಮಾಡೋದು ಬರುತ್ತಲ್ಲ ಅದರಲ್ಲೇ, ಅಥವಾ ಒಂದು ಸೌಟಲ್ಲಿ ಈ ಥರ ಮಾಡಿದ್ರೆ ಮ್ಯಾಶ್ ಆಗುತ್ತೆ ಫ್ರೆಂಡ್ಸ್.
ಈ ಥರ ಚೆನ್ನಾಗೆಲ್ಲ ಪೇಸ್ಟ್ ಮಾಡ್ಕೊಂಬಿಡಿ. ಬಟಾಣಿ ಸ್ವಲ್ಪ ಆಗಲ್ಲ, ಅದನ್ನು ಬೇಕಾದರೆ ಕೈಲಿ ಈ ಥರ ಇಸ್ಕೊಂಡು ಮಾಡ್ಕೋಬೋದು. ಫ್ರೆಂಡ್ಸ್, ಈ ಥರ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಬಿಡಿ. ಅದಕ್ಕೆ ಸ್ವಲ್ಪ ಗರಂ ಮಸಾಲ ಪುಡಿ, ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು, ಈ ಮೂರೂ ಒಂದೊಂದು ಸ್ಪೂನ್ ಅದರೊಳಗಡೆ ಹಾಕ್ಬಿಟ್ಟು ನೋಡಿ, ಈ ಥರ ಪೇಸ್ಟ್ ಆಗಿರುತ್ತೆ ಎಲ್ಲ. ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಕಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಆಮೇಲೆ ಧನಿಯಾ ಒಂದು ಸ್ಪೂನ್ ಧನಿಯಾ ಪೌಡ್ರು, ಗರಂ ಮಸಾಲ ಪೌಡ್ರು ಮತ್ತು ಅಚ್ಚ ಖಾರದ ಪುಡಿ. ಖಾರ ನಿಮಗೆ ಖಾರಕ್ಕೆ ಎಷ್ಟು ಬೇಕು ನಿಮಗೆ ಅಷ್ಟು ಹಾಕ್ಕೊಳ್ಳಿ, ತುಂಬ ಖಾರ ಆದರೂ ಚೆನ್ನಾಗಿರಲ್ಲ. ನೋಡಿ, ಇದೆಲ್ಲ ಕಲಸಿ ಇದು ಪಲ್ಯ ಥರ ರೆಡಿ ಮಾಡಿಕೊಂಡ್ರೆ ಪೂರಿ ಒಳಗಡೆ ತುಂಬೋಕ್ಕೆ ಚೆನ್ನಾಗಿರುತ್ತೆ, ಅದು ತುಂಬ ಟೇಸ್ಟಾಗಿ ಬರುತ್ತೆ ಪೂರಿ ಒಳಗಡೆ ಇದು ಹಾಕಿದ್ರೆ. ಫ್ರೆಂಡ್ಸ್, ಈಗ ಪಲ್ಯ ರೆಡಿ ಆಯಿತು. ಈ ಥರ ರೆಡಿ ಪೂರಿ ಪ್ಯಾಕೆಟ್ ಸಿಗುತ್ತೆ, ಮನೇಲಾದರೂ ಮಾಡ್ಕೋಬೋದು ಪೂರಿಗಳು. ನಾವು ಅಂಗಡೀಲಿ ಸಿಗೋದೇ ತೊಗೊಂಬಂದಿದ್ವಿ ರೆಡಿ ಪೂರಿ. ನೋಡಿ, ಮಧ್ಯ ಈ ಥರ ಹೋಲ್ ಮಾಡಿ ಅದಕ್ಕೆಲ್ಲ ಪಲ್ಯ ತುಂಬಬೇಕು. ದಯವಿಟ್ಟು ನನ್ನ ಚಾನಲ್ನ ಯಾರು ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಚಾನಲ್ಗೆ. ನೋಡಿ, ಅದರೊಳಗಡೆ ಪಲ್ಯ ಎಲ್ಲ ತುಂಬಿ. ಮನೆಯಲ್ಲೇ ಮಾಡೋದ್ರಿಂದ ನೀವು ಪಲ್ಯ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಿಮ್ಗೆ ಎಷ್ಟು ಹಾಕ್ಕೊಂಡ್ರೆ ತಿನ್ನೋಕ್ಕೆ ಇಷ್ಟಪಡ್ತೀರೋ ಅಷ್ಟು ಹಾಕ್ಕೊಳ್ಬೋದು ಫ್ರೆಂಡ್ಸ್. ನೋಡಿ, ಪಾನಿ ರೆಡಿಯಾಗಿದೆ. ಅದರೊಳಗಡೆ ಕಾಂಗ್ರೆಸ್ಸು ಮತ್ತು ಸಣ್ಣದು ಮಿಕ್ಸ್ಚರು, ಎಲ್ಲ ಈ ಥರ ನಿಮ್ಗೆ ಎಷ್ಟು ಬೇಕಷ್ಟು ತುಂಬ್ಕೋಬೋದು ಅದರೊಳಗಡೆ. ಸಲ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಬೇರೆ ಬೇರೆ ಥರನೂ ಮಾಡ್ಬೋದು, ಇದು ಈಸಿಯಾಗಿ ಮಾಡ್ಕೋಬೋದು. ಪ್ಲೀಸ್ ದಯವಿಟ್ಟು ಸ್ಕಿಪ್ ಮಾಡ್ದಲೇ ನೋಡಿ ವಿಡಿಯೋನ. ನೋಡಿ, ಈ ಥರ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank.